Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ ಒಂಥರ ಡಿಫ್ರೆಂಟಾಗಿ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಒಂದು ಚಾನಲ್ ಒಳಗೆ ಫಸ್ಟ್ ಟೈಮ್ ನಮ್ಮ ಚಿನ್ನನ ಸ್ಕೂಲ್ ಒಳಗಿನ ಗ್ಯಾದ್ರಿಂಗ್ ವಿಡಿಯೋ ಹಾಕತ್ತೇನೆ. ಸೊ ಫುಲ್ ಎಂಜಾಯ್ ಮಾಡ್ಬೋದು. ನಮ್ಮ ಚಿನ್ನು ಡ್ಯಾನ್ಸ್ ಒಳಗೆ ಹೋಗಿದ್ದಾನೆ ನೋಡ್ರಿ. ಸೊ ಹಾಗಾಗಿ ಅದ ಡ್ಯಾನ್ಸ್ ಕಾಂಪಿಟೇಷನ್ ಒಳಗೆ ಸೊ ಡ್ರೆಸ್ ಕೊಟ್ಟಿದ್ದಾರೆ.
ಕಾಂಪಿಟೇಷನ್.
ಡ್ರೆಸ್ ಅಂದ್ರೆ ನಾವು ಮುಂಚೆನೇ ದುಡ್ಡು ಕೊಟ್ಟಿರ್ತೇವೆ ಡ್ಯಾನ್ಸಿಗೆ ಅಂಥೇಳಿ. ಸೊ ಕಾಸ್ಟ್ಯೂಮ್ ಅದು ಅವ್ರ ಕೊಡ್ಬೇಕಿರ್ತೈತಲ್ಲ ಡ್ಯಾನ್ಸಿಗೆ. ಸೊ ಹಂಗಾಗಿ ಏನೇನು ಕೊಟ್ಟಾರಂದ್ರೆ ಇದು ಸಾಕ್ಸ್ ನೋಡ್ರಿ, ಮತ್ತು ಇದು ಡ್ರೆಸ್ ಐತಿ. ಇದು ಎಂಥದೈತಿ ನೋಡ್ತೇನೋ, ಓಪನ್ ಮಾಡೋಣ ಬರ್ರಿ. ಓ, ಈ ಥರ ಐತೇನೆ ಇದು? ಬರ್ತೈತಿ ಚಿನ್ನು ನಿಂಗಿದ?
ಬಸ್ ಇಲ್ಲ.
ನೋಡತ್ತೇನೆ ಸರಿ. ಇಲ್ಲಿ ಕುರ್ತಾ ವಿತ್ ಸಾಕ್ಸ್, ಆಮೇಲೆ ಪ್ಯಾಂಟು. ಇವು ಪ್ಯಾಂಟ್ ಎಲ್ಲದ್ರೊಳಗೂ ಒಂದೇ ಸೇಮ ಬರ್ತಾವೆ ನೋಡ್ರಿ, ವೈಟ್ ಕಲರ್ ಒಳಗನ. ನಾವು ಮನೆಯೊಳಗೆ ದೀಪಾವಳಿ ಹಬ್ಬಕ್ಕದು ತೊಗೊಂಡು ಬಂದಿರ್ತೇವೆ, ಅದ್ರಾಗೂ ವೈಟ ಬಂದಿರ್ತಾವ. ಈಗ ಇವು ಡ್ಯಾನ್ಸಿಗೆ ಅಂತೇಳಿ ತೊಗೊಂಡಾರ, ಅದು ಸೇಮ್ ಐತಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ, ಇವಾಗ ನನ್ನ ಬೆಳಗ್ಗೆ ಬೆಳಗ್ಗೆ ರೆಡಿ ಆಗಿಬಿಟ್ಟು ಕ್ಲಿನಿಕ್ಕಿಗೆ ಬಂದೇನೆ, ಅಂದರೆ ಹಾಸ್ಪಿಟಲ್ಗೆ, ಡೆಂಟಲ್ ಹಾಸ್ಪಿಟಲ್ಗೆ ಬಂದೇನು. ಸೊ ಏನಂದ್ರೆ ನಿನ್ನೆ ಡ್ರೆಸ್ ತೋರ್ಸತ್ತಿದ್ದೆ, ಅಲ್ಲಿಗೆ ನಾನು ಸ್ಟಾಪ್ ಮಾಡಿಬಿಟ್ಟೆ, ಕಂಟಿನ್ಯೂ ಮಾಡಲಿಲ್ಲ. ಹೊರಗೆ ಬಂದು ಕೂತ್ಕೊಂಡಿದ್ದೆ ನೋಡಿರಿ, ಯಾಕಂದ್ರೆ ಡಾಕ್ಟ್ರ್ ಬಂದಿರಲಿಲ್ಲ, ಮೇನ್ ಡಾಕ್ಟ್ರ್ ನನಗೇನು ನೋಡ್ತಾರಲ್ಲ ಅವರು. ಸೊ ಹಂಗಾಗಿ ನಾಳೆ ಬಾ ಅಂತಂದ್ರು ಅಲ್ಲಿರೋರು ರಿಸೆಪ್ಷನಿಸ್ಟ್. ಬಟ್ ನಾನು ಇಲ್ಲ, ಅಲ್ಲಿಂದ ಇಷ್ಟು ದೂರ ಬಂದಿದ್ದೇನೆ, ಬೇರೆದು ಅವರ ಡಾಕ್ಟ್ರ್ ಬರೋವರೆಗೆ ವೇಟ್ ಮಾಡ್ತೇನೆ ಅಂತ ಹೇಳಿದ್ನಿ. ಅಂದ ಕೂಡಲೇ ಆಯ್ತು ಕೂತ್ಕೋರಿ, ಅವ್ರು ಬರೋದು ಲೇಟ್ ಅಂದಿದ್ರು. ಸೊ ಹಾಗಾಗಿ ಹೊರಗಡೆ ಕೂತು ಬೇಜಾರಾಯ್ತು, ಆಮೇಲೆ ಒಳಗೆ ಬಂದು ಕೂತ್ಕೊಂಡೇನ. ಹಂಗೆ ಜಸ್ಟ್ ತೋರ್ಸಾಕತ್ತೇನೆ ನಿಮ್ಗೆ ಯಾವ ಥರ ಐತಿ ಕ್ಲಿನಿಕ್ ಅಂತೇಳಿ. ನೋಡಿದ್ರೆ ಕ್ಲಿನಿಕ್ ಥರ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗೈತಿ. ನೋಡ್ಬೋದು, ಎಲ್ಲ ವುಡನ್ ಒಳಗೆ ಎಲ್ಲ ಮಾಡಿದ್ದಾರೆ. ಇದು ಫ್ರೀ ಒಳಗೆ ಟೀ ಕಾಫಿ ಇರ್ತದೆ. ಜಸ್ಟ್ ಮನೆಗೆ ಬಂದೆ ನೋಡ್ರಿ ನಾನು ಹಾಸ್ಪಿಟಲಿಂದ. ಸೊ ನಮ್ಮ ಚಿನ್ನು ನಾ ಬರೋದ್ರೊಳಗಂದ್ರೆ ಲೇಟ್ ಆಗಿತ್ತಲ್ಲ, ಹಾಗಾಗಿ ಇಲ್ಲೇ ನಮ್ಮ ಮನೆ ಕಡೆನ ಒಬ್ರು ಅಂಟಿಗಳ ಮನೆಯೊಳಗೆ ಕೂತಿದ್ದ. ಆಮೇಲೆ ಈಗ ಒಳಗೆ ಬಂದ ಬಂದ ಡ್ರೆಸ್ ಚೇಂಜ್ ಮಾಡಿದಾನ.
ಶೂ.
ಈಗ ಒನ್ ತರ್ಟಿ ಆಗೈತೆ ನೋಡ್ರಿ. ಈಗ ಮತ್ತೆ ತ್ರೀ ಓ ಕ್ಲಾಕಿಗೆ ಅಂದ್ರೆ ಮತ್ತೆ ನಾನು ಹೋಗಿ ಸ್ಕೂಲಿಗೆ ಬಿಡ್ಬೇಕು, ಯಾಕಂದ್ರೆ ಅವ ಡ್ಯಾನ್ಸ್ ಒಳಗೆ ಅದಾನ ನೋಡ್ರಿ. ಹಾಗಾಗಿ ಅವ್ನು ಸ್ವಲ್ಪ ಜಲ್ದಿ ಹಾಂ ಬರ್ತಾನಲ್ಲ, ನಾನು ತ್ರೀ ಓ ಕ್ಲಾಕಿಗೆ ಅವ್ನು ಬಿಟ್ಟು ಮತ್ತೆ ಮನೆಗೆ ಬಂದು ರೆಡಿಯಾಗಿ ಫೋರ್ ಇಲ್ಲಾಂದ್ರೆ ಫೋರ್ ಫೋರ್ ತರ್ಟಿಗೆ ಹೋಗ್ಬೇಕು ನೋಡ್ರಿ.
ಹಂಗೆ ನಾವು ಓಡಾಕ್ ಬಿಡ್ಲಾ? ಓಡಾಕ್ ಬಿಡ್ತಾ?
ಯಾಕಂದ್ರೆ ಪೇರೆಂಟ್ಸ್ಗೆ ಫೋರ್ ಇಲ್ಲಾಂದ್ರೆ ಫೋರ್ ತರ್ಟಿಗೆ ಬಾ ಅಂತಾರೆ, ಲಾಸ್ಟ್ ಫೋರ್ ತರ್ಟಿ ಅಂತ. ಸೊ ಹಾಗಾಗಿ ಈಗ ಸ್ವಲ್ಪ ರೈಸ್ ಮಾಡಕ್ಕೆ ಇಟ್ಟಿದ್ದಾನ.
ಅದಷ್ಟು ಆಯ್ತಂದ್ರೆ ಊಟ ಮಾಡಿಕೊಂಡು ಮತ್ತು ಅವ್ನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ಬೇಕು. ಯಾಕಂದ್ರೆ ಡ್ರೆಸ್ ನಿನ್ನೆ ತೋರಿಸಿದ್ದೆ ನಾನು ನಿಮ್ಗೆ ಡ್ಯಾನ್ಸದ್ದು, ಸೊ ಇಲ್ಲೇ ಐತಿ. ಸೊ ಇದನ್ನು ಹಾಕಿ ಅವಂಗೆಲ್ಲ ರೆಡಿ ಮಾಡ್ಬೇಕು. ಸೊ ಬರ್ರಿ ನೋಡೋಣಂತ ಇವತ್ತಿನ ವ್ಲಾಗ್ ಹೇಗೆ ಹೋಗ್ತದೆ ಅಂಥೇಳಿ. ಮಾರ್ನಿಂಗಿಂದ ನಾನು ಸ್ಟಾರ್ಟ್ ಮಾಡಲಿಲ್ಲ, ಹಂಗೆ ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಸೊ ಇವತ್ತು ಮಸ್ತ್ ಡ್ಯಾನ್ಸ್ ಐತಂತ ಹೇಳಿದಾರೆ, ನೋಡ್ಬೇಕು ಹೇಗೆ ಹೇಗೆ ಮಾಡ್ತಾನೆ ನಮ್ಮ ಚಿನ್ನು ಡ್ಯಾನ್ಸ್ ಅದು ಅಂಥೇಳಿ. ಇದು ನೋಡ್ರಿ, ನಮ್ಮ ಚಿನ್ನೊಂದು ಸ್ಕೂಲ್ ಒಳಗೆ ಕಾಂಪಿಟೇಷನ್ ಐತಿ ಮತ್ತು ಆ್ಯನ್ಯುವಲ್ ಡೇ ಐತಲ್ಲ, ಸೊ ಹಾಗಾಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟಾರ. ಸೊ ಏನೇನೈತೆ ಅಂಥೇಳಿ ತೋರಿಸ್ತೇನೆ. ಯಾರ್ಯಾರು ಬರ್ತಾರೆ ಎಲ್ಲನೂ ಕೊಟ್ಟಾರ. Colour of life twenty December ಅಂದ್ರೆ ಕ್ರಿಸ್ಮಸ್ಗಿಂತ ಮುಂಚೆ ನೋಡ್ರಿ. ಸೊ ಹಾಲಿಡೇ ಕೊಡ್ತಾರಿನ್ನ ಇದೆಲ್ಲ ಮುಗೀತಂದ್ರೆ. ಇಲ್ಲಿ ನೋಡ್ಬೋದು ಯಾರ್ಯಾರು ಬರ್ತಾರಂಥೇಳಿ. ಸತೀಶ್ ಜಾರಕಿಹೊಳಿ ಅವ್ರು ಬರತ್ತಾರ ಗೆಸ್ಟಾಗಿ. ಆಮೇಲೆ ಆಸಿಫ್ ರಾಜು ಸೇಠ್ ಅವ್ರು ಬರತ್ತಾರ. ಆಮೇಲೆ ರವಿ ಭಜಂತ್ರಿ ಅವ್ರು ಬರತ್ತಾರ. ಎಷ್ಟು ಇಷ್ಟೆಲ್ಲ ಜನ ಬರತ್ತಾರ ನೋಡ್ರಿ ಗೆಸ್ಟಾಗಿ. ಸೊ ಈ ಕಡೆ ನೋಡ್ಬೋದು agenda ten ten minutes fifteen minutes ಈ ಥರ ಎಲ್ಲ ಐತಿ. ಇದೆಲ್ಲ ಓದ್ಕೊಂಡು ಹೋಗೋಕ್ಕಾಗೋದಿಲ್ಲ, ಲಾಸ್ಟಕ್ಕೆ ಐತಿ ಇದೆಲ್ಲ ಕಲ್ಚರ್ ಪ್ರೋಗ್ರಾಮ್ ಅದು. ನೋಡ್ಬೋದು ಇಲ್ಲಿ ಲಾಸ್ಟಕ್ಕೆ ಒಂದೂವರೆ ಗಂಟೆ ಐತಿ ನೋಡ್ರಿ ಕಲ್ಚರ್ ಪ್ರೋಗ್ರಾಮ್ ಅಂಥೇಳಿ. ಆಮೇಲೆ ವೋಟ್ ಆಫ್ thanks ಹೇಳ್ತಾರೆ, ನ್ಯಾಷನಲ್ ಆ್ಯಂಥಮ್. ಸೊ ಇಲ್ಲಿ ಪೇರೆಂಟ್ಸ್ ಕೈಂಡ್ಲಿ ನೋಟ್ ಅಂತ ಕೊಟ್ಟಾರ ನೋಡ್ರಿ. ಇದೊಂದು ನಂಗೆ ಭಾಳ ಬೇಜಾರಾಯ್ತ. ಯಾಕಂದ್ರೆ ಇದು ನಾವು ಈಗ ಗೌರ್ಮೆಂಟ್ ಸ್ಕೂಲ್ ಒಳಗದು ಹೋಗ್ಬೇಕಾದ್ರೆ ಅಲ್ಲೆಲ್ಲ ನಮ್ದು ಡ್ಯಾನ್ಸ್ ಏನೋ ಒಂದು ಫಂಕ್ಷನ್ ಇದ್ರೂ ಮನೆ ಮಂದಿ ಎಲ್ಲ ಹೋಗಿ ನೋಡ್ತಿದ್ವಿ ನೋಡ್ರಿ ನಾವು. ಬಟ್ ಇಲ್ಲಿ ಹಂಗಿಲ್ಲ ಅಂತ ನೋಡ್ರಿ, ಬರೀ ಇಬ್ಬರಿಗಷ್ಟೇ ಅಲೌಡ್, ಅದು ಪೇರೆಂಟ್ಸ್ ಇಬ್ರಿಗಷ್ಟೆ. ಉಳ್ದವ್ರ ಮನೆಯೊಳಗೆ ಮತ್ತೆ ಬೇರೆ ಮಕ್ಕಳದು ಇದ್ರೆ ಏನು ಮಾಡೋದು ಅಂಬಲ್ಲ. ಅದೊಂದು ಬೇಜಾರಾಯ್ತು ನನಗೆ. ಆಮೇಲೆ ಫೋಟೋಸನ್ನು ಕೂಡ ತಕ್ಕೊಳಕ್ಕೆ ಯಾರಿಗೂ ಅಲೌಡ್ ಇಲ್ಲ, ಅವ್ರು ಸ್ಕೂಲಿಂದನ ಇದು ಮಾಡ್ತಾರೆ. ಸೊ ಇದು ಒಂದು ಬೇಜಾರಾಯ್ತು, ಅದು ಬಿಟ್ಟರೆ ಓಕೆ. ಈಗ ಸಂಜೆ ನಾಲ್ಕು ಗಂಟೆ ಆಯ್ತು ನೋಡ್ರಿ. ಆಫೀಸ್ದಿಂದ ನಮ್ಮ ಹಸ್ಬೆಂಡ್ ಅವರು ಕೂಡ ಬಂದಾರ, ನಮ್ಮ ಚಿನ್ನೊಂದು ಡ್ಯಾನ್ಸ್ ಐತೆ ಅಂದ್ಕೂಡ್ಲೆ. ಹಾಗಾಗಿ ಈಗ ಸ್ಕೂಲಿಗೆ ಬಿಡಾಕೆ ಹೊಂಟಿದ್ದೀವಿ ಕ್ಲಾಸ್ ಒಳಗೆ. ಸೊ ಅವ್ನು ಬಿಟ್ಟು ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ವಿ. ಹಂಗೆ ಸ್ವಲ್ಪ ತೋರ್ಸಾತೇನೆ ಹೆಂಗೈತಿ ಅಂಥೇಳಿ. ಇನ್ನೂ ಯಾರೂ ಬಂದಿಲ್ಲ. ಈಗ ಮತ್ತೆ ನಾನು ನಮ್ಮ ಹಸ್ಬೆಂಡ್ ಅವರು ರೆಡಿ ಆಗಿಬಿಟ್ಟು ಮನೆಯಿಂದ ಸ್ಕೂಲಿಗೆ ಹೋಗ್ತಾ ಇದ್ದೀವಿ ನೋಡಿರಿ. ನಾನು ಈ ಥರ ಸೀರೆ ಉಟ್ಕೊಂಡೇನ. ನಮ್ಮ ಹಸ್ಬೆಂಡ್ ಅವರು ಡ್ರೆಸ್ ಹಾಕೊಂಡಿದ್ರೆ ಬೇಡ, ಸ್ವಲ್ಪ ಪೇರೆಂಟ್ಸ್ ಥರ ಆದರೂ ಕಾಣೋನಲ್ಲ ಅಂತ ಹೇಳಿಬಿಟ್ಟು ಸ್ಯಾರಿ ಹಾಕ್ಕೊಂಡೆ. ಬರೋದ್ರೊಳಗೆ ಅಂದ್ರೆ ನೋಡ್ಬೋದು ಇಲ್ಲಿ ಎಷ್ಟೊಂದು ಜನ ಕುತ್ಕೊಂಡಾರ ಬಂದು. ಆವಾಗಲೇ ಫುಲ್ ಖಾಲಿ ಖಾಲಿ ಇತ್ತು. ಸೊ ನಾವು ಬ ಹೋಗಿ ಎಲ್ಲರ ಕುತ್ಕೊಳ್ಳೋಣ ಬರ್ರಿ, ಖಾಲಿಯಲ್ಲಿ ಚೇರ್ ನೋಡಿಕೊಂಡು.
To serving people. I owe my deepest gratitude to my teachers, Vidya teacher, Shirin teacher, Nisha teacher, and also my primary school teachers, Sabrina teacher.
वो खुशबू क्या खुशबू, ठहरे ना जो तेरी सावली जुल्फों के रूबरू।
ಈಗ ನಾನು ನಮ್ಮ ಹಸ್ಬೆಂಡ್ ಅವ್ರು ಇಬ್ಬರು ಬಂದು ಕುತ್ಕೊಂಡ್ವಿ ನೋಡ್ರಿ. ನಮ್ಮ ಕಡೆ ಅಲ್ಲಿ ಬಾಜು ಎಲ್ಲ ಒಂದು ಸ್ವಲ್ಪ ಖಾಲಿ ಅದಾವ, ಆಮೇಲೆ ಏನಾದರೂ ಫುಲ್ ಹಾಕ್ಬೋದು, ಮುಂದಂತೂ ಫುಲ್ ಆಗಿದಾವ. ಈಗ ಎಲ್ಲರೂ ಎದ್ದು ನಿಂತ್ರು ನೋಡ್ರಿ. ಯಾಕೆ ಎದ್ದು ನಿಂತ್ರ ಅಂದ್ರೆ, ನಾನು ನಿಮ್ಗೆ ಇನ್ವಿಟೇಷನ್ ಕಾರ್ಡ್ ಒಳಗೆ ಯಾರ್ಯಾರು ಬರ್ತಾರಂತೆಲ್ಲ ಹೇಳಿದ್ನಲ್ಲ, ಸೊ ಅವರೆಲ್ಲ ಬಂದರು. ಸೊ ಅಲ್ಲಿ ಗಾಡಿಯಿಂದ ಬರಾಕತ್ತಾರ, ಹಾಗಾಗಿ ಎಲ್ಲರೂ ಎದ್ದು ನಿಂತಾರ. ಅದೊಂಥರ ಗೌರವ ಕೊಡೋದು ನೋಡ್ರಿ. ಸೊ ಹಾಗಾಗಿ ಎಲ್ಲರೂ ಎದ್ದು ನಿಂತಾರ. ಕೆಲವೊಂದಷ್ಟು ಜನ ವಿಡಿಯೋ ಎಲ್ಲ ಮಾಡ್ಕೊಳತ್ತಾರ, ನೋಡ್ಬೋದು. ಫುಲ್ಲು ಸೌಂಡ್ ಬರಾತೈತಿ ಈಗಂತೂ. ಸೊ ಮುಂದೆ ಏನೇನು ಆಗ್ತೈತಿ ಎಲ್ಲನೂ ತೋರಿಸ್ತಿರ್ತೇನೆ, ಯಾರೂ ಕೂಡ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ಬೋದು ಇಲ್ಲಿ ತೋರ್ಸತ್ತೇನಲ್ಲ, ರವಿ ಭಜಂತ್ರಿ ಸರ್ ಆಗಿರ್ಬೋದು ಮತ್ತು ಆಸಿಫ್ ಸೇಠ್ ಅವರು ಬಂದ್ರು ಈಗ ಇಬ್ಬರು. ಆಮೇಲೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಬಂದರು. ಸೊ ಎಲ್ಲರೂ ಸ್ಟೇಜ್ ಮ್ಯಾಗ ಹೋದ್ರಿ ಈಗ ನೋಡ್ಬೋದು.
Kindly give them a big round of applause.
ಈಗ ಸ್ಟೇಜ್ ಮ್ಯಾಗ ಹೋದ ಕೂಡಲೇ ಎಲ್ಲ ಹೆಂಗೆ ಇದು ಮಾಡಾಕತ್ತಾರ celebration.
Thank you, ma'am. Applause and gratitude.
Minister, M L A, guest ಈ ಥರ ಎಲ್ಲರೂ ಬಂದು ಮೇಲ್ಗಡೆಯಲ್ಲಿ ಸ್ಟೇಜ್ ಮ್ಯಾಗ ಕುತ್ಕೊಂಡ್ರು ನೋಡ್ರಿ. ಅವ್ರು ಕುತ್ಕೊಂಡಾದ್ಮೇಲೆ ಟೆಂತ್ದವ್ರನ್ನ ಕರೆದ್ರು. ಸೊ ನೋಡ್ಬೋದು, ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಇಬ್ಬರು ಒಂದೊಂದು ಲೈನ್ ಮಾಡಿಕೊಂಡು ಅವ್ರದ್ದೇ ಆದಂಥ ಒಂದು ಸ್ಟೈಲ್ ಒಳಗೆ ನಡ್ಕೊಂಡು ಬರಾಕತ್ತಾರ. ಅವ್ರನ್ನ ಮುಂದ್ಗಡೆ ಚೇರ್ ಒಳಗೆ ಕುತ್ಕೊಳಕ್ಕೆ ಹೇಳಿದಾರ. ಸೊ ಎಷ್ಟು ಚೆನ್ನಾಗಿ ಇದು ಮಾಡ್ಕೊಂಡು ಹೋಗ್ತಾ ಇದಾರೆ ನೋಡ್ರಿ. ಮ್ಯೂಸಿಕ್ ಹಾಕಿದಾರ, ಭಾಳ ಚಂದ ಅನ್ಸತೈತಿ. ಬಟ್ ನಾನು ಅದು ಕಾಪಿರೈಟ್ ಬರ್ತೈತಿ, ಹಾಗಾಗಿ ವಾಯ್ಸ್ ಕೊಡಾಕತ್ತೇನ.
Among them, ninety-one are boys and eighty-five are girls.
ಅಕ್ಕಪಕ್ಕ ದೊಡ್ಡ ದೊಡ್ಡ ಸ್ಕ್ರೀನ್ ಮಾಡಿದ್ದಾರೆ ನೋಡ್ರಿ. ಸೊ ಸ್ಟೇಜ್ ಮ್ಯಾಗ ಕಾಣಿಸ್ಲಿಲ್ಲ ಅಂದ್ರೆ ನಾವು ಸ್ಕ್ರೀನ್ ಒಳಗೆ ನೋಡಾತಿದ್ದೀವಿ, ಅದು ಕೂಡ ಮಸ್ತ್ ಕ್ಲಿಯರ್ ಕಾಣಕತ್ತಿತ್ತು.
Shri Ravi Bhajantri Sir, B E O of Belagavi City. Vice Chairman, Reverend J. Nandukumar Sir, District Superintendent, Methodist Church, Belagavi. Madam Leela Nandukumar, Pastor Elias Sirs, Pastors, Heads of all institutions, respected Principal Madam, Missus Josephine Gunti, teachers, distinguished parents, and dear students.
Tenth students ಎಲ್ಲ ಹೋಗಿ ಕುತ್ಕೊಂಡಾದ್ಮೇಲೆ ಇವಾಗ ಒಂದಷ್ಟು ಸ್ಟೂಡೆಂಟ್ಸ್ ಎಲ್ಲ ಸ್ಟೇಜ್ ಮ್ಯಾಗ ಬಂದಾರ ನೋಡ್ರಿ. ಯಾಕಂದ್ರೆ ಪ್ರೇಯರ್ ಸಾಂಗ್ ಹಾಡೋ ಮುಖಾಂತರ ಪ್ರೋಗ್ರಾಮ್ನ ಶುರು ಮಾಡ್ತಾ ಇದ್ರ ನೋಡ್ಬೋದು. ಎಲ್ಲ ಹುಡುಗರನ್ನು ಏನಂದ್ರೆ ಯೂನಿಫಾರ್ಮ್ ಮ್ಯಾಗ ಬಂದಾರ. ಇದೇ ರೀತಿಯಾಗಿ ಡ್ಯಾನ್ಸ್ ಕೂಡ ಇದಾವ. ಪ್ರತಿಯೊಂದು ಡ್ಯಾನ್ಸ್ ಮಾಡುವಂಥ ಸ್ಟೂಡೆಂಟ್ಸ್ಗಳಿಗೂ ಕೂಡ ಒಂದೊಂದು ಡ್ರೆಸ್ ಕೋಡ್ ಐತೆ ನೋಡ್ರಿ. ಕೋಡ್ ಅಂದ್ರೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡ್ರೆಸ್ಗಳು ಅದಾವ.
Sir, with a token of love and appreciation. Give a huge round of applause.
ಇವಾಗ ಮಿನಿಸ್ಟರ್ ಆಗಿರುವಂತಹ ಸತೀಶ್ ಜಾರಕಿಹೊಳಿ ಸರ್ ಅವರಿಗೆ ಹಾರ ಮತ್ತು ಶಾಲು ಹಾಕೋ ಮುಖಾಂತರ ಸನ್ಮಾನ ಮಾಡಾಕತ್ತಾರ ನೋಡ್ರಿ. ಆಮೇಲೆ ಇನ್ನೊಂದು ಏನಂದ್ರೆ ಸ್ಪೆಷಲ್ ಆಗಿ ಬಾಡಿ ಗಾರ್ಡ್ಸ್ ಅದು ಎಲ್ಲ ಬಂದಿದ್ದಾರೆ ನೋಡ್ರಿ. ಅವರೆಲ್ಲ ಒಂಥರ ಡ್ರೆಸ್ಸನ್ನು ಡಿಫ್ರೆಂಟ್ ಆಗಿತ್ತು. ಅದನ್ನು ನೋಡಿದ ಕೂಡಲೇ ಹೀರೋಗಳಿಗೆಲ್ಲ ಬಾಡಿ ಗಾರ್ಡ್ಸ್ ಇರ್ತಾರಲ್ಲ, ಅವ್ರನ್ನ ನೋಡ್ದಂಗೆ ಆಯ್ತು.
ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ
ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಅಂದ ಕೂಡಲೇ ಈಗ ಸತೀಶ್ ಜಾರಕಿಹೊಳಿ ಅವರು ಭಾಷಣ ಮಾಡಬೇಕಾದ್ರೆ ಇಂಗ್ಲೀಷ್ ಒಳಗೆ ಮಾಡ್ತಾರಂತ ನಾ ಅಂದ್ಕೊಂಡಿದ್ದೆ ನೋಡ್ರಿ.
ಆತ್ಮೀಯ ಶಾಸಕರಾದ ಶ್ರೀ ಸೇಠ್ ಅವರೇ,
ಬಟ್ ಅವರು ಫುಲ್ ಕನ್ನಡ ಒಳಗನ ಮಾತಾಡಿದ್ರು.
ಬಿ ಅವರಾದ ರವಿ ಭಜಂತ್ರಿ ಅವರೇ,
ನನಗಂತೂ ಒಂಥರ ಅನ್ಸಿತ್ತು. ನಮ್ಮ ಹಸ್ಬೆಂಡ್ ಅವ್ರು ಅಂದ್ರೆ ಇಲ್ಲ, ಅವ್ರು ಎಲ್ಲಿ ಹೋದ್ರೂ ಕೂಡ ಅವರು ಕನ್ನಡದಾಗನ ಮಾತಾಡ್ತಾರಂತ ಹೇಳಿ. ಸೊ ಇವಾಗ ಏನಂದ್ರೆ ಆಸಿಫ್ ಸೇಠ್ ಅವರು ಎಮ್ ಎಲ್ ಎ ಅವ್ರು ಅದಾರ ನೋಡ್ರಿ, ಅವ್ರಿಗೂ ಕೂಡ ಸನ್ಮಾನ ಮಾಡಾಕತ್ತಾರ. ಅವ್ರದ್ದಾದ್ಮೇಲೆ ರವಿ ಭಜಂತ್ರಿ ಸರ್ ಅವ್ರಿಗೂ ಕೂಡ ಸನ್ಮಾನ ಮಾಡಾಕತ್ತಾರ. ಇವರಿಬ್ಬರದು ಆದ್ಮೇಲೆ ಇಬ್ಬರಿಗೂ ಒಂದೆರಡು ಮಾತು ಮಾತಾಡಕ್ಕೆ ಹೇಳ್ತಾರೆ, ಆವಾಗ ಅವರು ಕೂಡ ಮಾತಾಡ್ತಾರೆ. ಸೊ ನೋಡ್ಬೋದ, ಇವಾಗ ಸನ್ಮಾನ ಮುಗೀತ. ಇವರು ನಮ್ಮ ಚಿನ್ನನ ಪ್ರಿನ್ಸಿಪಲ್ ಅವ್ರು ನೋಡ್ರಿ, ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡಾರ ಅವರು. ಇವಾಗ ದೀಪ ಬೆಳಗಿಸುವಂಥ ಕಾರ್ಯಕ್ರಮ ನೋಡ್ರಿ. ಸೊ ಹಾಗಾಗಿ ಎಲ್ಲರೂ ಮುಂದೆ ಬಂದಾರ, ದೀಪ ಹಚ್ಚಾಕತ್ತಾರ. ಇಲ್ಲೊಬ್ರು ನೋಡ್ಬೋದ, ಅಲ್ಲಿ ಆ ಥರ ನಡ್ಯಾಕತೈತಿ. ಇವ್ರು ನೋಡಿದ್ರೆ ಫೋನ್ ಒಳಗೆ ಮಾತಾಡ್ಕೊಂಡು ಅಡ್ಡಾಡಕತ್ತಾರ. ಇವಾಗ ಸ್ಕೂಲ್ ಒಳಗೆ ಯಾರೆಲ್ಲ ಸ್ಪೋರ್ಟ್ಸ್ ಒಳಗೆ ನಂಬರ್ ಬಂದಿರ್ತಾರ ಅಂಥ ಹುಡುಗರಿಗೆ ಮತ್ತು ಇಂಟೆಲಿಜೆಂಟ್ ಹುಡುಗರಿಗೆಲ್ಲ ಪ್ರೈಸ್ ಕೊಡುವಂಥದ್ದು ನೋಡ್ರಿ. ಸೊ ಇವ್ರ ಕಡೆಯಿಂದ ಪ್ರೈಸ್ ತಗೊಳ್ಳೋವಂಥದ್ದು ಅವ್ರ ಒಂದು ಲಕ್ ಅಂತಲೇ ಹೇಳ್ಬೋದು.
ಮಾನ್ಯ ಆಸಿಫ್ ರಾಜು ಸೇಠ್ ಸಾಹೇಬರಲ್ಲಿ ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು.
Vice Chairman Shri Nand Kumar Saheb.
पुराने गाने पुराने गाने हमें हमारे अतीत की याद दिलाते हैं और हमें वर्तमान में जीने की प्रेरणा देते हैं।
ಇಷ್ಟೊತ್ತಾದ್ಮೇಲೆ ಇವಾಗ ಡಾನ್ಸ್ ಸ್ಟಾರ್ಟ್ ಆದವು ನೋಡ್ರಿ. ಸೊ ಸಣ್ಣ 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 ಹುಡುಗರು ಬಂದವ, ಎಷ್ಟು ಚಂದ ಕ್ಯೂಟಾಗಿ ಡಾನ್ಸ್ ಮಾಡಕತ್ತಾವ, ನೋಡಕತ್ರ ಎಷ್ಟು ಖುಷಿ ಆಗತೈತೆ ನೋಡ್ರಿ. ನಮ್ಮ ಚಿನ್ನನ್ ಡಾನ್ಸ್ ಯಾವಾಗ ಬರ್ತೈತಂತ ನಾನಂತೂ ವೇಟ್ ಮಾಡಕತ್ತೇನೆ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡಕತ್ತಾರ ಹುಡುಗರು. ಡಿಸ್ಕೋ ಡ್ಯಾನ್ಸ್ ಅಂತ ನೋಡ್ರಿ, ಡ್ಯಾನ್ಸರ್ ಅಂತ. ಸೊ ಹಿಂದಿ ಎಲ್ಲ. ಸೊ ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಇವಾಗ ಹೋಗಕತ್ತಾವ. ನೋಡ್ಬೋದು ಎಷ್ಟು ಕ್ಯೂಟ್ ಕ್ಯೂಟ್ ಸಣ್ಣ ಸಣ್ಣ ಹುಡುಗರು ಅದಾವ. ಸೊ ಅದಾದ್ಮೇಲೆ ಇವಾಗ ಸ್ವಲ್ಪ ದೊಡ್ಡ ಹುಡುಗರು ಬಂದು ಡ್ಯಾನ್ಸ್ ಮಾಡಕತ್ತಾರ. ಸೊ ಬರ್ರಿ, ಇನ್ನೂ ಯಾವ್ಯಾವ ರೀತಿ ಡ್ಯಾನ್ಸ್ ಇರ್ತಾವ ಮತ್ತು ಹೇಗಿರ್ತಾವ ಎಲ್ಲನ ನೋಡೋಣ. ಮತ್ತು ಜೊತೆಗೆ ನಮ್ಮ ಚಿನ್ನು ಯಾವಾಗ ಡ್ಯಾನ್ಸ್ ಮಾಡ್ತಾನ ಅದನ್ನು ಕ್ಯೂರಿಯಾಸಿಟಿಯಿಂದ ನೋಡೋಣಂತ. ಇವಾಗೇನು ಡ್ಯಾನ್ಸ್ ಮಾಡಕತ್ತಾರ ನೋಡ್ರಿ, ಇದು ಒಂಥರ ಸಮಾಜಕ್ಕೆ ಮೆಸೇಜ್ ಕೊಡುವಂತಹ ಒಂದು ಡ್ಯಾನ್ಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವಾಗ ಬರೀ ಮೊಬೈಲು, ಸೋಷಿಯಲ್ ಮೀಡಿಯಾ ಅಂತ ಜನ ಆಗಲಿ, ಸಣ್ಣ ಸಣ್ಣ ಹುಡುಗರಾಗಲಿ ಭಾಳ ಅಂದ್ರೆ ಭಾಳ ಅದ್ರ ಹಿಂದೆ ಬಿದ್ದುಬಿಟ್ಟಿದ್ದಾರೆ. ಮೊದಲೆಲ್ಲ ಮೊಬೈಲು ಇರಲಿಲ್ಲ, ಸೋಷಿಯಲ್ ಮೀಡಿಯಾ ಅಂದ್ರೆ ಏನಂತನೂ ಗೊತ್ತಿರಲಿಲ್ಲ. ಆವಾಗ ಒಂದು ಪ್ರಪಂಚನ ಬೇರೆ ಇತ್ತು, ಇವಾಗಿನ ಪ್ರಪಂಚನ ಬೇರೆ ಆಗಿಬಿಟ್ಟೈತಿ. ಆವಾಗ ಜನ ಎಲ್ಲ ಕೂಡಿರ್ತಿದ್ರು, ಇವಾಗ ಎಲ್ಲರೂ ಒಂದೊಂದು ರೂಮ್ ಒಳಗೆ ಈ ಥರ ಆಗಿಬಿಟ್ಟೈತಿ. ಸೊ ಹಾಗಾಗಿ ಅದ್ರ ಬಗ್ಗೆ ಮೊಬೈಲ್ ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದ್ದು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸಿಕೊಡತ್ತಾರ ಹುಡುಗರ ಡ್ಯಾನ್ಸ್ ಮುಖಾಂತರ. ಮಸ್ತ್ ಐತೆ ನೋಡ್ರಿ.
ये मैसेज आप सभी के लिए है। फोन जब तक वायर से बंधा था, इंसान आजाद था। जब से फोन आजाद हुआ है, इंसान वायर से बंध गया है। मोबाइल का इस्तेमाल करना गलत बात नहीं है, लेकिन उसमें खो जाना।
ಇವಾಗಿನ ಡ್ಯಾನ್ಸ್ ಕೂಡ ಇದು ಕೂಡ ಒಂಥರ ಡಿಫ್ರೆಂಟ್ ಆಗೈತಿ. ಇದು ಕೂಡ ಒಂದು ಮೆಸೇಜ್ ಕೊಡುವಂಥದ್ದು ಅಂತಲೇ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಈಗಿನ ಮಕ್ಕಳು ಹೆಂಗಂದ್ರೆ ಎಲ್ಲನೂ ಕೈಯಾಗ ತಂದು ಕೊಟ್ಟಿರ್ತಾರೆ, ಆದರೂ ಕೂಡ ಕಲೀಲಿಕ್ಕೆ ಒಂಥರ ಮಾಡ್ತಿರ್ತಾರೆ ಹುಡುಗರು. ಎಷ್ಟೆಲ್ಲ ಸೌಕರ್ಯ ಇದ್ದರೂ ಕೂಡ. ಆದ್ರೆ ಹಿಂದಿನ ಕಾಲೊಳಗೆ ಹೆಂಗಿತ್ತು, ಕಲಿಯೋಕೆ ಆಗ್ತಾ ಇರಲಿಲ್ಲ, ಕೆಲ್ಸಕ್ಕೆ ಹೋಗ್ತಿದ್ರು ಹುಡುಗರು. ಹೋದಲ್ಲೆಲ್ಲ ಎಷ್ಟೊಂದು ಕಿರಿಕಿರಿ ಮಾಡ್ತಿದ್ರು ಆ ಮಕ್ಕಳಿಗೆ, ಅನಕ್ಷರಸ್ಥ ಮಕ್ಕಳಿಗೆ. ಸೊ ಹಾಗಾಗಿ ಕಲಿಬೇಕು, ಕೆಲ್ಸಕ್ಕೆ ಹೋಗುವಂಥ ಟೈಮ್ದಾಗ ಕೆಲ್ಸಕ್ಕೆ ಹೋಗಬೇಕು, ಕಲಿಯೋ ಟೈಮ್ದಾಗ ಕಲಿಬೇಕು ಅನ್ನೋದ್ರ ಬಗ್ಗೆ ಒಂದು ಮೆಸೇಜ್ ನೋಡ್ರಿ.
ये ले, इसे भी धो, वरना आज भी खाना नहीं दूंगी, समझी?
ಡ್ಯಾನ್ಸ್ ಇನ್ನೂ ಭಾಳ ಅದ ನೋಡ್ರಿ, ಬಟ್ ನಡು ನಡು ಏನಂದ್ರೆ ಬೋರ್ ಆಗಬಾರ್ದು ಅಂತೇಳಿ ನಡು ನಡು ಬೇರೆ ಬೇರೆ ಏನೇನೋ ಮಾಡಾಕತ್ತಾರ. ಇವಾಗ ಟೆಂತ್ ಸ್ಟೂಡೆಂಟ್ಸ್ನೆಲ್ಲ ಸ್ಟೇಜ್ ಮ್ಯಾಗ ಕರ್ದಾರ, ಎಲ್ಲರ ಕೈಯಾಗನು ಮೇಣಬತ್ತಿ ಐತಿ. ಬಹುಶಃ ಇದನ್ನ ಯಾಕೆ ಕೊಟ್ಟಾರಂದ್ರೆ ಬಹುಶಃ ನನಗೆ ಅನ್ಸತೈತಿ ಬೀಳ್ಕೊಡುಗೆ ಸಮಾರಂಭ ಅಂಥೇಳಿ, ಅಂದ್ರೆ ಸೆಂಡಪ್ ಮಾಡೋಗೋಸ್ಕರ ಆ ಥರ ಎಲ್ಲರ ಕೈಯಾಗನು ಮೇಣಬತ್ತಿ ಕೊಟ್ಟಿದಾರ ಅಂತ ಅನ್ಕೊಂಡೇನ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಮೇಣಬತ್ತಿ ನೋಡ್ರಿ ಎಷ್ಟು ದೊಡ್ಡದೈತಿ. ಈ ಥರ ಮೇಣಬತ್ತಿ ಅಂದ್ರೆ ಇಷ್ಟು ದೊಡ್ಡ ಮೇಣಬತ್ತಿ ನಾನು ಇದೇ ಫಸ್ಟ್ ಟೈಮ್ ನೋಡಾಕತ್ತೇನ. ಇಲ್ಲಾಂದ್ರೆ ಸಣ್ಣ ಸಣ್ಣ ಮೇಣಬತ್ತಿ ಗೊತ್ತು ನನಗೆ. ಸೊ ಆ ಮೇಣಬತ್ತಿಯಿಂದನ ಎಲ್ಲ ಸ್ಟೂಡೆಂಟ್ಗಳಿಗೂ ಹಚ್ಚಿ ಕೊಡತ್ತಾರ ನೋಡ್ರಿ. ರೆಗ್ಯುಲರ್ ಆಗಿ ಸ್ಕೂಲಿಗೆ ಹೋಗ್ಬೇಕಾದ್ರೆ ಏನೂ ಅನ್ಸಂಗಿಲ್ಲ ನೋಡ್ರಿ. ಟೆಂತ್ ಇನ್ನೇನು ಮುಗೀತು, ಸೆಂಡಪ್ ಐತಿ ಅನ್ನೋವಾಗ ಭಾಳ ಅಂದ್ರೆ ಭಾಳ ಬೇಜಾರಾಗ್ತೈತಿ. ಹಳೇದೆಲ್ಲ ನೆನಪಾಗ್ತೈತಿ, ಫ್ರೆಂಡ್ಸು, ಟೀಚರು, ಸ್ಟೂಡೆಂಟ್ಸು ಇದೆಲ್ಲ ನೆನಪಾಗಿ ಭಾಳ ಬೇಜಾರಾಗ್ತೈತಿ ಅಂತಲೇ ಹೇಳ್ಬೋದು. ಇವಾಗ ಅವರು ಸ್ಕೂಲ್ದೇ ಆ್ಯಂಥಮ್ ಅಂತ ನೋಡ್ರಿ. ಸೊ ಇದನ್ನು ಹಾಡ್ತಾನೆ ಇದು ಮಾಡತ್ತಿದ್ರು. ಸೊ ಇವಾಗೆಲ್ಲ ಹೋಗ್ತಾ ಇದ್ದಾರೆ. ಒಂದಷ್ಟು ಹುಡುಗರು ಫುಲ್ ಎಮೋಷ್ನಲ್ ಆಗಿದ್ರು, ಫುಲ್ ಅಳಾಕತ್ತಿದ್ರು.
ನಮ್ಮ ಚಿನ್ನನ್ ಡಾನ್ಸ್ ಯಾವಾಗ ಬರ್ತೈತೆ ಅಂತೇಳಿ ಅವಾಗಿಂದ ಕಾಯಕತ್ತಿದ್ವಿ ನೋಡ್ರಿ. ಇವಾಗ ಬಂದ್ರು ಅವರೆಲ್ಲ. ಹುಡುಗರ್ನ ನೋಡಾಕನು ಬಿಡವಲ್ರಾಗಿದ್ರು, ಕ್ಲಾಸ್ ಒಳಗೆ ಕೂಡ್ಸಿದ್ರ. ಸೊ ಇವಾಗ ಡಾನ್ಸ್ ಸ್ಟೇಜ್ ಮ್ಯಾಗ ಬಂದಾರ, ಲುಟ್ಬುಟ್ ಗಯಾ ಡಾನ್ಸ್. ಸೊ ನೋಡೋಣ ಬನ್ನಿ ಫ್ರೆಂಡ್ಸ ಹೇಗೆ ಡಾನ್ಸ್ ಮಾಡ್ತಾರ ಅಂತ ಹೇಳಿ. ಡಾನ್ಸ್ ಮಾಡಾಕತ್ತಾರ, ಬಟ್ ನಮ್ಮ ಚಿನ್ನು ಎಲ್ಲದಾನ ಅಂತನೂ ಗೊತ್ತಾಗ್ವತ್ ನೋಡ್ರಿ. ಎಷ್ಟು ಹುಡುಗರು ಅದಾವ, ಒಂದು ಐವತ್ತರ ಮ್ಯಾಲ ಅದಾರ ಕಾಣಿಸತಿ. ಕೆಳಗನು ಮಾಡಾಕತ್ತಾವ ಹುಡುಗರ, ಮೇಲನು ಮಾಡಾಕತ್ತಾವ. ಕೆಳಗದಾನೋ ಮೇಲದಾನೋ ಏನೂ ಗೊತ್ತೇ ಇಲ್ಲ. ಬಟ್ ಮನಿಯೊಳಗೆ ಬಂದ ಕೂಡಲೇ ಕೇಳಿದ ಕೂಡಲೇ ಮೇಲ್ಗಡೆ ಸ್ಟೇಜ್ ಮ್ಯಾಗ ಇದ್ದೆ ನಾನು ಅಂತಂದ. ಸೊ ಒಂದು ಗೆಸ್ ಮಾಡಿದೆನ, ಗೊತ್ತಿಲ್ಲ. ಒಂದು ಮಾರ್ಕ್ ತೋರಿಸ್ತೇನೆ ಹಂಗೆ, ಅವನೇನೋ ಗೊತ್ತಿಲ್ಲ. ಆ ಸೈಡನ್ನು ಮಾಡಿದಾನೆ, ಈ ಸೈಡನ್ನು. ಸೊ ನಿಮಗೆ ಯಾರಿಗಾದ್ರೂ ಗೊತ್ತಾಯ್ತಂದ್ರೆ ಕಂಡು ಹಿಡ್ದು ಹೇಳ್ರಿ. ಇಲ್ಲಿ ತೋರ್ಸಾತೀನಿ ನೋಡ್ರಿ, ಅವನ ಥರನ ಅನ್ಸಾತಾನ ಅವನು ಅನ್ಕೊಂಡೆ ನಾನು. ಸೊ ಮೂರನೇ ಲೈನ್ ಅಂತ ಹೇಳಿದಾನ ಚಿನ್ನು. ಸೊ ಡ್ಯಾನ್ಸ್ ಅಂತೂ ಸಖತ್ತಾಗಿತ್ತು, ಲುಟ್ಪುಟ್ಗಯ್ಯ ಡ್ಯಾನ್ಸ್. ಮನೆಯೊಳಗೂ ಮಾಡಿ ತೋರಿಸಿದ್ದವ. ಆ್ಯಂಡ್ ಇಲ್ಲಿ ಸ್ಟೇಜ್ ಮ್ಯಾಗೂ ಮಾಡಾಕತ್ತಾರ. ಇಷ್ಟೊಂದು ಹುಡುಗರು ಸೇರಿ ಡ್ಯಾನ್ಸ್ ಮಾಡ್ತಾರಂತ ನಂಗೆ ಗೊತ್ತೇ ಇರಲಿಲ್ಲ. ಭಾಳ ಮಾಡಿದ್ರೆ ಒಂದು ಆರು ಇಲ್ಲಾಂದ್ರೆ ಎಂಟು ಜೋಡಿ ಅಷ್ಟು ಇರ್ತಾರಂತ ನಾ ಅಂದ್ಕೊಂಡಿದ್ದೆ. ನೋಡಿದ್ರೆ ಸ್ಟೇಜ್ ಫುಲ್ಲು ತುಂಬಿಸ್ಬಿಟ್ಟಿದಾರೆ. ಸೊ ಅಷ್ಟೊಂದು ಹುಡುಗರ್ನ ಕರ್ಕೊಂಡು ಡ್ಯಾನ್ಸ್ ಮಾಡಿಸಿದ್ರ ನಮ್ಗೆ ಗೊತ್ತಾಗಂಗಿಲ್ಲ ನೋಡ್ರಿ ನಮ್ಮ ಹುಡುಗರು ಎಲ್ಲಿದ್ದಾವ ಅಂಥೇಳಿ. ಸ್ವಲ್ಪ ಜನ ಹುಡುಗರಿದ್ರೆ ಗೊತ್ತಾಗ್ತಾರೆ ನಮ್ಮ ಹುಡುಗರು ಅಂಥೇಳಿ. ಮತ್ತು ವಿಡಿಯೋ ಮಾಡಿಕೊಂಡ್ರು ಗೊತ್ತಾಗಂಗಿಲ್ಲ. ಎರಡು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು. ನಮ್ಮ ಚಿನ್ನನ್ ಡ್ಯಾನ್ಸ್ ಮುಗೀತು ನೋಡ್ರಿ. ಅವ್ರ ಹುಡುಗರೆಲ್ಲ ಕೆಳಗೆ ಇಳ್ಕೊಂಡು ಆ ಕಡೆ ಸೈಡ್ ಹೋಗಿದ್ದಾರೆ. ಸೊ ಇವಾಗ ಬೇರೆ ಗ್ರೂಪ್ ಡ್ಯಾನ್ಸ್ ಮಾಡಕತ್ತಾವ ಬಂದು. ಸೊ ಹುಡುಗಿರೆಲ್ಲ ಫ್ರಾಕ್ ಚೆನ್ನಾಗಿ ಹಾಕೊಂಡಾರ, ಮಸ್ತ್ ಕಾಣಕತ್ತಾವ ನೋಡ್ರಿ. ಇದು ಕೂಡ ಡ್ಯಾನ್ಸ್ ಒಂಥರ ಚೆನ್ನಾಗೈತಿ, ಭರತನಾಟ್ಯದ. ಸೊ ನಮ್ಮ ಹಸ್ಬೆಂಡ್ ಅವರು ಚಿನ್ನನ್ ಕರ್ಕೊಂಡು ಬರ್ತೇನೆ ಅಂತೇಳಿ ಹೋಗಿದ್ದಾರೆ.
ಏನ್ ಡ್ಯಾನ್ಸ್ ಬರಂಗಿಲ್ಲ.
ಇಲ್ಲ, ನಾ ಎಷ್ಟು ಹುಡುಗರು ಇದ್ದವಲ್ಲ ಅದ್ರಾಗ, ಏನ್ ನೀ ಎಲ್ಲಿದ್ದಿ ಅಂತಾನೆ ಗೊತ್ತಾಗ್ಲಿಲ್ಲ.
ಗೊತ್ತಾಗತ್ತಿಲ್ಲ ಅಂಜನ ಇಲ್ಲಿಂದ.
ನೀ ಮುಂದಿದ್ದೇನ್ ಹಿಂದಿದ್ದಿ?
ನೋಡಿಲ್ಲ ಹೆಂಗ್ ಕಾಣತೈತಿ ನೋಡಿಲ್ಲ, ಇಲ್ಲಿಂದ ಗೊತ್ತಾಗಂಗಿಲ್ಲ.
ನಮ್ಮ ಚಿನ್ನುಗ ಫಸ್ಟಿಗೆ ಬಿಡಾಕೆ ಬಂದಾಗ ಒಂದು ಬಾಸ್ಕೆಟ್ ಒಳಗೆ ಬಾಟಲ, ಆಮೇಲೆ ಇದು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ಕೊಟ್ಟಿದ್ವಿ. ಸೊ ಅದೆಲ್ಲ ತಿಂದಿದ್ದು ನೋಡ್ರಿ. ಆಮೇಲೆ ಟೀಚರ್ ಅದು ಎಲ್ಲ ಹುಡುಗರ್ಗೆ ಚಿಪ್ಸು ಆಮೇಲೆ ಕೇಕ್ ಕೊಟ್ಟಿದ್ರಂತ. ಸೊ ಅದ್ರಾಗ ಸ್ವಲ್ಪ ಸ್ವಲ್ಪ ಹಂಗೆ ಇಟ್ಕೊಂಡು ನಾನು ಇವಾಗ ತೊಗೊಂಡು ಬಂದು ನೀವು ತಿನ್ನಿರಿ, ಟೀಚರ್ಸ್ ಕೊಟ್ಟಿದ್ರ ಅಂಥೇಳಿ ಕೊಡಾಕತ್ತಾನ ತಿನ್ನಾಕ. ಸೊ ಚಿಪ್ಸ್ ನೋಡ್ರಿ. ಅಂದ್ರೆ ನಾವು ಡ್ಯಾನ್ಸಿಗೆ ಏನು ಕೊಟ್ಟಿದ್ವಲ್ಲ ದುಡ್ಡು, ಆ ದುಡ್ಡಲ್ಲಿ ಡ್ರೆಸ್ಸು ಆಮೇಲೆ ಚಿಪ್ಸು ಕೇಕು ಇಷ್ಟು ಕೊಟ್ಟಿದ್ದಾರೆ ನೋಡ್ರಿ.
ಏ ಚಿನ್ನು, ನಿಮ್ ಕಲ್ಸಿದಾರಲ್ಲ ಇದನ್ನ ಎದ್ದಿತ್ ಮಾಡ ಮಾಡ.
ಅಂದ್ರೆ ನಮ್ಮ ಚಿನ್ನುಗ ಸಾಯಂಕಾಲ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗಿರ್ತೇನೆ ನೋಡ್ರಿ. ಸೊ ಅಲ್ಲಿ ಇದೇ ಸಾಂಗಿಗೆ ಡ್ಯಾನ್ಸ್ ಕಲ್ಸಿದಾರೆ. ಸೊ ಹಂಗಾಗಿ ನೀನು ಮಾಡ ಅನ್ನತ್ತಿದ್ದೆ. ಅವ ಸ್ವಲ್ಪ ಮರ್ತಿದ್ದೇನ ಅಂತ ಹೇಳತ್ತಿದ್ದ. ಸ್ವಲ್ಪ ನೆನ್ಪಿಟ್ಕೊಂಡಿರ್ತಾನೆ. ಈಗ ಈ ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ ಸಲುವಾಗಿ ಕಳ್ಸಿರ್ಲಿಲ್ಲ, ಹಾಗಾಗಿ ಮರ್ತೇನಂತ ಅನ್ನತ್ತಿದ್ದೆ ನೋಡ್ರಿ. ಮೂರು ಜನ ಕುತ್ಕೊಂಡೇವಿ, ಇನ್ನೇನು ಹೋಗ್ತೇವಿ ಇನ್ನೊಂದು ಡ್ಯಾನ್ಸ್ ನೋಡಿಬಿಟ್ಟು. ಚಲೋ ಅನ್ಸಾದಿತ್ತ, ಹಂಗಾಗಿ ಕೂತಿದ್ದೇವಿ. ಟೈಮ್ ಬಂದು ಇವಾಗ ಒಂಬತ್ತು ಗಂಟೆ ಮೇಲಾಯ್ತು ನೋಡ್ರಿ. ಸೊ ಇನ್ನೂ ಫಂಕ್ಷನ್ ಮುಗ್ದಿಲ್ಲ, ಇನ್ನೂ ಐತಿ, ಬಟ್ ನಾವು ಹೋಗ್ತಾ ಇದ್ದೀವಿ. ಯಾಕಂದ್ರೆ ಭಾಳ ಹೊತ್ತಾಗಿತ್ತು ನಾವು ಬಂದು ಕುತ್ಕೊಂಡು. ನಮ್ಮ ಚಿನ್ನನ್ ಡ್ಯಾನ್ಸ್ಗೋಸ್ಕರ ವೇಟ್ ಮಾಡ್ಕೊಂಡು ಕೂತಿದ್ವಿ. ಲೇಟಾಗಿ ಅವ್ನ ಡ್ಯಾನ್ಸ್ ಸ್ಟಾರ್ಟ್ ಆಯ್ತು. ಸೊ ಇವಾಗ ನೋಡ್ಬೋದು ಆಲ್ಮೋಸ್ಟ್ ಎಲ್ಲ ಖಾಲಿ ಖಾಲಿ ಅನ್ಸತೈತಿ. ಯಾಕಂದ್ರೆ ಎಲ್ಲರೂ ತಮ್ಮ ತಮ್ಮ ಹುಡುಗರು ಡ್ಯಾನ್ಸ್ ಮುಗಿದ ಕೂಡಲೇ ಹೋಗ್ಬಿಟ್ರು ಮನೆಗೆ. ಇವಾಗ ನಮ್ಮ ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವರು ಕೂಡ ರೆಡಿ ಆಗಿದ್ದಾರೆ, ನಡ್ರಿ ಹೋಗೋಣ ಅಂಥೇಳಿ. ಅಷ್ಟ್ರೊಳಗಂದ್ರೆ ನಮ್ಮ ಚಿನ್ನನ ಟೀಚರ್ ಅಂದ್ರೆ ಕ್ಲಾಸ್ ಟೀಚರ ಭೇಟಿ ಆದ್ರೆ. ಸೊ ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಮಾತಾಡಿ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಹೋಗ್ತೇವ್ರಿ ಅಂತ ಹೇಳಿ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನೂ ಭಾಳ ಹುಡುಗರು ಡ್ಯಾನ್ಸ್ ಅದು ಎಲ್ಲ ಇದ್ದು ನೋಡ್ರಿ. ನಾನು ವಿಡಿಯೋಗಳು ಮಾಡ್ಕೊಳ್ಳಿಲ್ಲ ಅವನ್ನ, ಕೆಲವೊಂದಷ್ಟು ಮಾಡಿಕೊಂಡೆ. ಯಾಕಂದ್ರೆ ಎಷ್ಟೊಂದು ಹುಡುಗರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಎಲ್ಲಾನು ವಿಡಿಯೋ ಮಾಡ್ಕೊಂಡ್ರೆ ವೇಸ್ಟನ ಅಂತ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡಿಕೊಂಡೆ.
ಹ್ಮ್
ಅದ್ರಾಗೂ ಏನಾಯ್ತಂದ್ರೆ ಸಣ್ಣ ಹುಡುಗರ್ಕಿಂತ ದೊಡ್ಡ ಹುಡುಗರ್ನ ಮುಂಚೆನ ಮಾಡಿಸ್ಬಿಟ್ರು. ಅದು ನಂಗೆ ಬೇಜಾರಾಯ್ತು. ಯಾಕಂದ್ರೆ ಸಣ್ಣ ಹುಡುಗರು ಬೆಳಗ್ಗೆಯಿಂದ ಫುಲ್ ಸುಸ್ತಾಗಿರ್ತಾವೆ ನೋಡ್ರಿ, ಅವ್ರನ್ನ ಫಸ್ಟ್ ಮಾಡಿಸ್ಬಿಟ್ರೆ ಟೆನ್ಷನ್ ಇರಂಗಿಲ್ಲ. ಬಟ್ ದೊಡ್ಡವ್ರನ್ನ ನಡು ನಡು ತೊಗೊಂಡು ಡಾನ್ಸ್ ಮಾಡಕ್ಕೆ ಹಚ್ಬಿಟ್ಟಿದ್ರು. ಸೊ ನಮ್ಮ ಚಿನ್ನನ್ ಮುಗಿದ ಕೂಡಲೇ ನಮಗೂ ಸಾಕಾಗಿತ್ತು. ಯಾಕಂದ್ರೆ ಎಷ್ಟೊತ್ತಾಗಿತ್ತು ನಾವು ಕುತ್ಕೊಂಡು ಕೂತು ಕೂತು ಸಾಕಾಗಿತ್ತು. ಹಾಗಾಗಿ ನಡೀರಿನ್ನ ಹಶು ಭಾಳ ಆಗೈತಿ ಅಂತ ಹೇಳಿ ಬಂದ್ವಿ. ನೋಡ್ಬೋದು ಇಲ್ಲಿ ಎಷ್ಟೊಂದು ಗಾಡಿಗಳು ಅದಾವ. ಇವಾಗ ಹೋಗ್ಬೇಕಾದ್ರೆ ಸ್ಕೂಲ್ ಹಿಂಗೆ ಕಾಣತೈತಿ. ಇನ್ನೂ ಇದಾರೆ ಸ್ವಲ್ಪ ಜನ, ಆದ್ರೆ ಕಡಿಮೆ ಆಗೈತಿ.
ಎಲ್ಲಿ ಮಟ ನಿಂತಾವ ಗೊತ್ತೈತಿ ಗಾಡಿಗಳು ಫುಲ್. ಇನ್ನ ಎಲ್ಲಿ ಮಟ ನಿಂತಾವ ಇವು ಗಾಡಿ? ಹಾ, ಲಾಸ್ಟ್.
ನಮಗಂತೂ ನಮ್ಮ ಚಿನ್ನು ಡ್ಯಾನ್ಸ್ ಮಾಡಿದ್ದು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ಯಾಕಂದ್ರೆ ಇಷ್ಟು ಸಣ್ಣ ವಯಸ್ಸೊಳಗೆ ಇಂಥ ದೊಡ್ಡ ಸ್ಟೇಜ್, ಅಂಥದ್ರಲ್ಲೂ ಎಮ್ ಎಲ್ ಎ ಮಿನಿಸ್ಟರ್ ಅಂಥವ್ರ ಮುಂದೆ ಡ್ಯಾನ್ಸ್ ಮಾಡಿ ತೋರಿಸಿದಲ್ಲ ಅಂಥೇಳಿ ಭಾಳ ಖುಷಿ ಆಯ್ತು. ನಾವು ಕೂಡ ಡ್ಯಾನ್ಸ್ ಅದು ಮಾಡಿದ್ದೀವಿ, ಬಟ್ ಇಂಥ ದೊಡ್ಡ ಸ್ಟೇಜೆಲ್ಲ ಹತ್ತಿಲ್ಲ. ಸಣ್ಣ ಕ್ಲಾಸ್ ಇರ್ತಿದ್ವು ನಮ್ಮವು, ಕ್ಲಾಸ್ ಒಳಗೆ ಡ್ಯಾನ್ಸ್ ಎಲ್ಲ ಪ್ರೋಗ್ರಾಮ್ ನಡೀತಾ ಇತ್ತು. ಸೊ ಒಂಥರ ಗ್ರೇಟ್, ಒಂಥರ ಹೆಮ್ಮೆ ಅಂತಲೇ ಹೇಳ್ಬೋದು.
ಪಪ್ಪ,
ಏನು?
ನಾಲ್ಕು ಬಾಕ್ಸ್ ಸ್ಪೀಕರ್ ಇಲ್ಲಿ ತಕ ಆವಾಜ್ ಬರ್ತೈತಿ.
ಓಕೆ.
ವಾಲ್.
ಅದ್ ಇದನ್ನ ಹಾಕೋಬೇಕೇನಿಲ್ಲ ಒಳಗ ಕಸಿ.
ಏ ಬಾಯ್ಲೆ, ಏನು ಹಿಂಗೆ ಕೂತಿರೋ ಮಂಕಿ ಬಾಯ್ಸ್? ಏನೋ ಏನ?
ಚಳಿ ಭಾಳ ಐತೆ ನೋಡ್ರಿ, ಹಾಗಾಗಿ ಕ್ಯಾಪ್ ಹಾಕೋಗೋಸ್ಕರ ಇಲ್ಲೇ ನಿಲ್ಸಿದ್ವಿ. ಒಂದೆರಡು ಫೋಟೋನು ತಕ್ಕೊಂಡ್ವಿ. ಮನೆಯೊಳಗೆ ಬೇಗ ಹೋಗಿದ್ರೆ ಅಡುಗೆ ಮಾಡ್ಬೋದಿತ್ತು, ಭಾಳ ಲೇಟ್ ಆಯ್ತು. ಹಾಗಾಗಿ ಹೋಗ್ಬೇಕಾದ್ರೆ ಏನಾದರೂ ತೊಗೋಬೇಕಂತೇಳಿ ಇಲ್ಲೇ ಒಂದು ಸಣ್ಣ ಇದಕ್ಕೆ ಬಂದಿದ್ವಿ, ತೊಗೊಂಡ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.